ಇದೆ. ಪ್ರತಿಭಟನೆಗಳನ್ನ ಅವರು ತಣ್ಣಗೆ ಮಾಡೋಕ್ಕೋಸ್ಕರ ಬರೀ ಆಶ್ವಾಸನೆಗಳು, ಭಾಷಣಗಳಲ್ಲಿ ಮಾತ್ರ ಕೊಡ್ತಿದ್ದಾರೆ ಬಿಟ್ಟರೆ ಬೇರೆ ಯಾವುದೇ ಥರ ಆಶ್ವಾಸನೆಗಳು ಕೊಡ್ತಾ ಇಲ್ಲ. ಹಾಗಾಗಿ ಇದಕ್ಕೊಂದು ಸಮಗ್ರ ತನಿಖೆ ನಡೀಬೇಕು ಮತ್ತು ಆ ಹಾಸ್ಟೆಲ್ನಲ್ಲಿ ಯಾವುದೇ ಥರ ಮೂಲಭೂತ ಸೌಕರ್ಯಗಳೇ ಇಲ್ಲ.
ಇದ್ರ ವಿರುದ್ಧ ಶಾಸಕರು ಏನು ಭರವಸೆ ಕೊಟ್ಟಿದ್ದಾರೆ, ನಿನ್ನೆ ಪ್ರತಿಭಟನೆ ಆಗಿದ್ದ ದಿನ ಏನು ಅಮಾನತು ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆದರೆ ಯಾವುದೇ ರೀತಿ ಅಮಾನತು ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಯಾವುದೋ ಪ್ಯೂನ್ನ ಯಾರನ್ನೋ ಅಮಾನತು ಮಾಡಿದ್ದಾರೆ ಅನ್ನೋ ಸುದ್ದಿ ಕೇಳಿ ಬಂದಿದ್ದೀವಿ.
ಒಟ್ಟಾಗಿ ಇದು ಮಾಡ್ತಾಯಿದ್ದೀವಿ. ಇದನ್ನ ಇಲ್ಲಿ ಮಾಡಿಲ್ಲ ಅಂದರೆ ನಾವು ಮುಂದೆ ದೊಡ್ಡ ಮಟ್ಟದಲ್ಲಿ ಎಲ್ಲಿ ಮಾಡ್ಬೇಕಲ್ಲಿ ಮಾಡ್ತೀವಿ, ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತೀವಿ. ದಯವಿಟ್ಟು ಇದನ್ನು ನ್ಯಾಯ ಒದಗಿಸ್ಕೊಡಿ ಅಂತ ಕೇಳ್ಕೊಂಡು.
ಆತ್ಮಹತ್ಯೆ ಮಾಡ್ಕೊಳೋ ಅಂಥ ವಿಷಯ ಏನಲ್ಲ ಅದು, ಅದು ಎಲ್ಲರಿಗೂ ಗೊತ್ತಾಗುತ್ತೆ. ಆದರೂ ಶಾಸಕರು ಅದನ್ನ ಲೇಜಿ ಮಾಡ್ತಾ ಇದ್ದಾರೆ, ಮತ್ತು ಡಿಪಾರ್ಟ್ಮೆಂಟವರು ನೋಡೋಣ ಅಂತ ಅಂತ ಇದ್ದಾರೆ. ನಾವು ಕೇಳಿದ್ರೆ ಹಾಂ ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಜಾಸ್ತಿ ಮಾತಾಡಿದ್ರೆ ಪೊಲಿಟಿಕ್ಸ್ ಅಂತ. ಇದು ಇಲ್ಲಿಗೆ ಇದು ಕಮ್ಮಿ ಮಾಡಿದ್ರೆ ಮುಚ್ಚಾಕ್ಬಿಡ್ತಾರೆ. ಅದಕ್ಕೆ ನಾವು ಇದನ್ನೇನಾದ್ರು ಇದು ಮಾಡಲಿಲ್ಲ ಅಂತ ಹೇಳಿದ್ರೆ ಇನ್ನೂ ದೊಡ್ಡದಾಗಿ ಪ್ರತಿಭಟನೆ ಮಾಡ್ತೀವಿ ಅಂತ ಎಲ್ಲ ವಿದ್ಯಾರ್ಥಿ.
ಆ ಶಾಲೆಯ ಪ್ರಾಂಶುಪಾಲರು, ವಾರ್ಡನ್ನು ಮತ್ತು ಬೋಧಕ ಸಿಬ್ಬಂದಿಗಳನ್ನ ಸೇರಿಸಲಿಲ್ಲ ಅಂತ ಹೇಳಿದರೆ ದೊಡ್ಡ ಮಟ್ಟದಲ್ಲಿ, ಅತಿ ದೊಡ್ಡ ಮಟ್ಟದಲ್ಲಿ ಈ ಮಲೆನಾಡು ಭಾಗದಲ್ಲಿ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡ್ತಾರೆ.